ಸಮಯ ಹೇಗೆ ಅಂತ ಅಂದ್ರೆ ನಮ್ಮ ಸಮಸ್ಯೆಗಳು ಇನ್ನ ಬಗೆ ಇರೋದಿಲ್ಲ ಇವತ್ತು ಬೇರೆ ಬೇರೆ ಒಂದಿಲ್ಲ ಇನ್ನೊಂದು ಭಾಗ್ದು ತಡ್ತಾನೆ ಇದೀವಿ ಯಾಕಂದ್ರೆ ನಮ್ಮ ಹೋರಾಟ ನ್ಯಾಯಕ್ಕೋಸ್ಕರ ಒಬ್ಬ ದೊಡ್ಡ ಶಕ್ತಿಶಾಲಿ ಬಲಶಾಲಿ ವ್ಯಕ್ತಿ ನಮ್ಮ ತಂದೆಯವರು ಸೊ ಎಲ್ಲೋ ಒಂದ್ ಕಡೆ ಅವ್ರ ಸಪೋರ್ಟ್ ಇಲ್ಲದೆ ನಿಮ್ಗೆ ಗೊತ್ತು ಎಷ್ಟು ಕಷ್ಟ ಅಂತ ಹೆಣ್ಮಗಳಾಗಿ ಇನ್ನ ಜಾಸ್ತಿ ಕಷ್ಟನೇ ಎಷ್ಟೊಂದೆಲ್ಲ ಹೋರಾಟ ಮಾಡೋದು ಆದ್ರೆ ಒಂದ್ಸತಿ ನಮ್ಮಲ್ಲಿ ಮನೆ ಒಳ್ಳೆ ಮನೆ ಒಳಗಿರೋ ಸಮಸ್ಯೆಗಳನ್ನ ಯಾರಿಗೂ ಆಚೆ ಹೇಳ್ಕೊಳಕ್ ಇಷ್ಟ ಆಗಲ್ಲ ಆದ್ರೆ ಆ ಮನೆಗಳ ಸಮಸ್ಯೆ ಇವತ್ತು ಆಚೆ ಕೋರ್ಟ್ಗೆ ಬಂದಿದೆ ಆಲ್ಮೋಸ್ಟ್ ಸುಮಾರು ನನ್ನ ತಮ್ಮ ಮತ್ತೆ ನಡೆಸ್ತಾ ನಿಮ್ ಗೊತ್ತು ಕೋರ್ಟ್ ಅಂದ್ರೆ ಇವತ್ತು ಎಷ್ಟು ಕಷ್ಟ ಅಷ್ಟು ಸುಲಭದ ವಿಷಯ ಅಲ್ಲ ಅದು ಅದು ಹೋರಾಡೋದು ಅದು ಖರ್ಚಾಗದು ಅದೆಲ್ಲ ಸೊ ಆ ಹೋರಾಟ ನಮ್ದು ನಡೀತಾ ಇದೆ ಸೊ ಅದಕ್ಕೊಂದ್ ಸ್ವಲ್ಪ ಅಟ್ಲೀಸ್ಟ್ ನಮ್ಗೆ ಮುಂದೆ ಪ್ರಾಬ್ಲಮ್ಸ್ ಆಗ್ಬಾರ್ದು ನಮ್ಗೆ ಹೆಲ್ಪ್ ಮಾಡೋಕ್ಕೆ ಏನಾದ್ರೂ ಪ್ರಯತ್ನ ಮಾಡಿ ಅಂತ ಕೇಳ್ಕೊಳೋದು ಬಂದಿದ್ದೀನಿ ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು ಸಮಯ ಕೊಟ್ರು ಯಾಕಂದ್ರೆ ನಿಮ್ಗೆ ಗೊತ್ತು ಇಲ್ಲಿ ಬಂದಿದ್ರೆ ಅವರು ಸಮಯ ಕೊಡೋದು ಅದು ಕನ್ಫರ್ಮ್ ಆಗಿರ್ಲಿಲ್ಲ ಬಟ್ ಆರಾಮಾಗಿ ಕುತ್ಕೊಂಡು ಮಾತಾಡಿದ್ರು ಅವರು ಡಿ ಸಿ ಎಂ ಸರ್ ಜೊತೆ ಮತ್ತೆ ಹೋಮ್ ಮಿನಿಸ್ಟರ್ ಜೊತೆ ಚರ್ಚೆ ಮಾಡ್ತೀನಿ ಹೆಲ್ಪ್ ಮಾಡಕ್ಕೆ ಎಲ್ಲ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್ ಆಕ್ಚುಲಿ ಇವಾಗ ಹೇಗೆ ಜೀವನದಲ್ಲಿ ಅಂದ್ರೆ ಎಲ್ಲ ಭಯ ಒಟ್ಟೋಗಿದೆ ಯಾಕಂದ್ರೆ ಇದೆಲ್ಲ ಎದುರಿಸ್ಬೇಕು ಅಂತ ನನಗೆ ಅರ್ಥ ಆಯ್ತು ಸೊ ಭಯ ಏನೂ ಇಲ್ಲ ಸರ್ ಆಮೇಲೆ ಕಳ್ಕೊಳ್ಳೋಕ್ಕೂ ಏನೂ ಇಲ್ಲ ಬಟ್ ಯಾರ ಹೀಗೆ ಆಗಬಾರ್ದು ಒಂದು ನ್ಯಾಯ ಸಿಗಬೇಕು ಆಮೇಲೆ ಸರ್ ಸಮಾಜಕ್ಕೆ ಈ ಥರ ಮೆಸೇಜ್ ನಾನು ಕೊಡೋಕ್ಕೆ ಇಷ್ಟಪಡಲ್ಲ ಒಬ್ಬಳು ಮಗಳಾಗಿ ಈ ಥರ ನಮ್ಮ ತಂದೆ ವಿರುದ್ಧವಾಗಿ ಎಲ್ಲರೂ ಹೇಳ್ತಾರೆ ವಿರುದ್ಧವಾಗಿ ಹೋರಾಡ್ತಾ ಅಂತ ಬಟ್ ನಾನು ಅವ್ರ ವಿರುದ್ಧವಾಗಿಲ್ಲ ಸರ್ ನನಗೆ ನಾನು ಬರೀ ನನಗೆ ನ್ಯಾಯ ಬೇಕು ನನ್ನ ಜೊತೇಲಿ ಅನ್ಯಾಯ ಆಗಿದೆ ನನ್ನ ತಾಯಿಗೆ ಅನ್ಯಾಯ ಆಗಿದೆ ನನ್ನ ತಮ್ಮಗೆ ಅನ್ಯಾಯ ಆಗಿದೆ ಇದೊಂದು ಯಾರಿಗು ಒಂದು ಒಳ್ಳೆಯ ಸ್ಪೇಸ್ ಅಲ್ಲ ಇವಾಗ ನೀವೆಲ್ಲ ಮಾತಾಡ್ತಾ ಇದ್ರೆ ನಿಮ್ಗೆ ಗೊತ್ತು ಇದೊಂದು ಕಂಫರ್ಟಬಲ್ ಸ್ಪೇಸ್ ಅಲ್ಲ ಬಟ್ ಇದು ಮಾಡಬೇಕಾಗಿರುವಂತಹ ಒಂದು ಪರಿಸ್ಥಿತಿ ಅದಕ್ಕೆ ಇಲ್ಲಿದ್ದೀನಿ ಅಷ್ಟೇ ಆಸ್ತಿ ಸರ್ ಆಸ್ತಿ ವಿಚಾರ ನಿಮ್ಮ ಮುಂಚೆಯಿಂದ ನಿಮ್ಮ ಫಾಲೋನೇ ಮಾಡ್ತಾ ಇದ್ದೀರ ಮೀಡಿಯಾದಲ್ಲಿ ಇದು ಮುಂಚೆ ಆಸ್ತಿ ವಿಚಾರ ಆಗಿರಲಿಲ್ಲ ಇವತ್ತು ಆಸ್ತಿ ವಿಚಾರ ಅಲ್ಲ ಇದೊಂದು ನ್ಯಾಯ ಮತ್ತು ಅಧಿಕಾರದ ವಿಚಾರ ಎಲ್ಲ ಮಕ್ಕಳಿಗೆ ಅವರ ತಂದೆ ಜೀವನದಲ್ಲಿ ಸಮಯ ತೊಗೊಳೋಕ್ಕೆ ಅವ್ರ ಸಮಯ ಕೊಡೋಕ್ಕೆ ಒಟ್ಟಿಗೆ ಇರೋಕ್ಕೆ ಒಬ್ರೊಬ್ರನ್ನ ಬೆಳೆಸೋಕ್ಕೆ ಅಧಿಕಾರ ಇರುತ್ತೆ ಸರ್ ನಾವು ಮಕ್ಕಳಾಗೆಲ್ಲ ಮಾಡಿದ್ವಿ ಅವ್ರ ತಂದೆಯಾಗಿ ಅವರು ಬಹುಶಃ ಇನ್ನೂ ತುಂಬ ಮಾಡೋಕ್ಕಾಗ್ತಿದೆ